ಕನ್ನಡಿಗ ಪತ್ರಕರ್ತರ ಸಂಘ ಮಹಾರಾಷ್ಟ್ರ ಆಯೋಜಿಸಿದ್ದ ಸಂಘದ 2025ನೇ ವಾರ್ಷಿಕ ಶ್ರೀ ಕೆ.ಟಿ. ವೇಣುಗೋಪಾಲ್ ಕಾಪಸಮ ರಾಷ್ಟ್ರೀಯ ಮಾಧ್ಯಮ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ Mumbai ಅಂಧೇರಿಯ ಪೂರ್ವದ ಸಾಲಿಟರಿ ಕಾರ್ಪೊರೇಟ್ ಪಾರ್ಕ್ನ ಕ್ಲಬ್ ಹೌಸ್ನ ಸಭಾಗೃಹದಲ್ಲಿ ನಡೆಯಿತು. ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷೆ ಆಯೇಷಾ ಖಾನಂ ಶ್ರೀ ಕೆ.ಟಿ. ವೇಣುಗೋಪಾಲ್ ಕಾಪಸಮ ರಾಷ್ಟ್ರೀಯ ಮಾಧ್ಯಮ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸಮತೋಲನ ವರದಿ ಮಾಡುವಿಕೆ ನ್ಯಾಯಯುತ ಪತ್ರಿಕೋದ್ಯಮ ಮಾಧ್ಯಮ ವಿಮರ್ಶೆಯಾಗಿರಬೇಕು. ವರದಿ ಮಾಡುವಿಕೆಯಲ್ಲಿ ಸೂಕ್ಷ್ಮತೆಯು ಬಹಳ ಮುಖ್ಯವಾಗಿತ್ತು ಎಂದರು.
Mumbai ಯಲ್ಲಿ ರಿಪೋರ್ಟಿಂಗ್ ಕೆಲವು DCPs police office, ನಾನು ರಿಪೋರ್ಟಿಂಗಲ್ಲಿದ್ದಾಗ ನಮ್ಗೆ ಹೇಳ್ತಾಯಿದ್ರು, this just off the record remark, ನಮಗೆ DCPs ಎಲ್ಲ ಹೇಳ್ತಾಯಿದ್ರು, ಮ್ಯಾಂಗ್ಳೂರಿಂದ ಕೆಲವರು ಮುಂಬೈಗೆ ಹೋಗಿ ಈದರ್ ಅಂಡರ್ವರ್ಲ್ಡ್ ರೂಲ್ ಮಾಡ್ತಾರೆ ಅಥವಾ ಮಿಸ್ ವರ್ಲ್ಡ್ ಆಗ್ತಾರೆ, ಈದರ್ ಅಂಡರ್ವರ್ಲ್ಡ್ ಡಾನ್ ಆಗ್ತಾರೆ ಅಥವಾ ಮಿಸ್ ವರ್ಲ್ಡ್ ಆಗ್ತಾರೆ ಅಂತ. ಅಂದರೆ ಕೆಲವರು ಅಂದರೆ DCP police ಅವರು ಅದು ಜೋಕ್ ಮಾಡ್ತಾಯಿದ್ರು ಅವಾಗ. So I mean Miss World is Aishwarya Rai, underworld ಆ ಕಾಲ ಹೋಗಿದೆ ಈಗ, everything is over. But ನಾನು ನೋಡ್ತಾ ಇದ್ದೀನಿ ಈಗ ರಾನ್ಸ್ ಮೀಡಿಯಾ ರೂಲ್ ಮಾಡ್ತಾ ಇದ್ದಾರೆ ಇಲ್ಲಿ. ಕರ್ನಾಟಕ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ he is ruling the media here. Please give him a round of applause. He is not a don, he is Rons, <laughs> but don of media. So ಇನ್ನು ನಮ್ಮ ನ್ಯೂಸ್ ರೂಮ್ಸಲ್ಲಿ ಯಾರಾದರೂ ಕ್ರೈಮ್ ರಿಪೋರ್ಟಿಂಗಲ್ಲಿ ಬೆಸ್ಟ್ ರಿಪೋರ್ಟಿಂಗ್ ಮಾಡಿದ್ರೆ they used to say, oh he is a don of reporting ಅಂತ. ಸೊ ಹಾಗೆ ಇವರು ಮೀಡಿಯಾ ರೂಲ್ ಮಾಡ್ತಾ ಇದ್ದಾರೆ ಈಗ. So that's a joke we used to share in lighter vein. But friends, Kannada ಪತ್ರಕರ್ತರ ಸಂಘ ಮಹಾರಾಷ್ಟ್ರ ಮತ್ತು KUWJ, ನೀವು ನೆರೆಯ ರಾಜ್ಯ ಮಹಾರಾಷ್ಟ್ರದಲ್ಲಿ ಕನ್ನಡ ಭಾಷೆಯ ಹಿರಿಮೆಯನ್ನು ಉಳಿಸಿಕೊಂಡು ಬಂದಿರುವುದು ಒಂದು ದೊಡ್ಡ ಸೇವೆ ಮತ್ತು ಹೆಮ್ಮೆಯ ವಿಷಯ. Mumbai is a media hub. ಯಾವಾಗಲೂ ನಿರ್ಭೀತ ವರದಿಗಾರಿಕೆ ಮತ್ತು ದಿಟ್ಟ ಸ್ಟೋರಿ ಟೆಲ್ಲಿಂಗ್ ಹೇಳುವಿಕೆಯಲ್ಲಿ ಮುಂಚೂಣಿಯಲ್ಲಿದೆ. ರಾಜಕೀಯ ಬೆಳವಣಿಗೆಗಳು, ಸಾಮಾಜಿಕ ಚಳುವಳಿಗಳು, ಹಣಕಾಸು ವರದಿ, ಮಳೆ ಅಥವಾ ನೈಸರ್ಗಿಕ ವಿಕೋಪ ಅಥವಾ ಬಾಲಿವುಡ್ ರಿಪೋರ್ಟಿಂಗ್, ನೀವು ನಿರಂತರವಾಗಿ ಪತ್ರಿಕೋದ್ಯಮಕ್ಕೆ ಚಿನ್ನದ ಮಾನದಂಡವನ್ನು ನಿಗದಿಪಡಿಸಿದ್ದೀರಿ ಮತ್ತು ಕನ್ನಡ ಓದುಗರಿಗೆ, ವೀಕ್ಷಕರಿಗೆ ನೀವು ಕನ್ನಡಿಗ ದೃಷ್ಟಿಕೋನದಿಂದ ದೃಷ್ಟಿಕೋನಗಳನ್ನು ಪ್ರತಿನಿಧಿಸಿದ್ದೀರಿ. This is important. ನೀವು ಇಲ್ಲಿ ಇದ್ದು ನಮ್ಮ ಸ್ಟೇಟ್ಗೆ ಏನು ಬೇಕು, ನಮ್ಮ ಸ್ಟೇಟ್ ರೀಡರ್ಸ್ಗೆ, ವ್ಯೂವರ್ಸ್ಗೆ ಏನು ಬೇಕು, ಆ ದೃಷ್ಟಿಕೋನ, ಕನ್ನಡಿಗರ ದೃಷ್ಟಿಕೋನ ಇಟ್ಕೊಂಡು ನೀವು ರಿಪೋರ್ಟಿಂಗ್ ಮಾಡ್ತೀರಿ. ಸೊ ಒನ್ಸ್ ನೀವು ಸ್ಟೇಟಿಂದ ಹೊರಗಡೆ ಬಂದು ರಿಪೋರ್ಟಿಂಗ್ ಮಾಡ್ತೀರಿ, ನೀವು ನ್ಯಾಷನಲ್ ರಿಪೋರ್ಟರ್ ಆಗ್ತೀರಾ. So you are a national reporter. ನಿಮ್ಮ ಮುಂದೆ ಎಕ್ಸ್ಕ್ಯೂಸ್ ಮೀ, ಎರಡು ವಿಷಯ ಇರುತ್ತೆ. ಒನ್ ನ್ಯಾಷನಲ್ ಪರ್ಸ್ಪೆಕ್ಟಿವ್, ಮತ್ತು ಇನ್ನೊಂದು ನಮ್ಮ ಸ್ಟೇಟಲ್ಲಿ ನಮ್ಮ ವ್ಯೂವರ್ಸ್, ನಮ್ಮ ರೀಡರ್ಸ್ ಏನು ಬೇಕು, ಅವ್ರು ಏನು ಅವ್ರಿಗೆ ಇಂಟ್ರೆಸ್ಟ್ ಆಗಿರೋ ಸುದ್ದಿ ಹೇಗೆ ಮಾಡಬೇಕು ಅಂತ ನಿಮ್ಮ ಇಂಟ್ರೆಸ್ಟ್ ಇರುತ್ತೆ. So that way you are all national reporters representing the state from Mumbai.
ಈ ಸಂದರ್ಭದಲ್ಲಿ ನವದೆಹಲಿಯ ಹಿರಿಯ ಪತ್ರಕರ್ತ ಡಿ.ಉಮಾಪತಿ ಅವರಿಗೆ ಶಾಲು ಹೊದಿಸಿ ರೂಪಾಯಿ 25,000 ರೂಪಾಯಿಯ ನಗದು ಪುರಸ್ಕಾರ, ಫಲಕ, ಪ್ರಶಸ್ತಿ ಪತ್ರ, ಫಲಪುಷ್ಪಗಳನ್ನಿತ್ತು 2025ನೇ ವಾರ್ಷಿಕ ರಾಷ್ಟ್ರೀಯ ಮಾಧ್ಯಮ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಡಿ.ಉಮಾಪತಿ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿ, ಜನರಿಗೆ ಸತ್ಯವನ್ನು ಮುಟ್ಟಿಸುವ ಕೆಲಸ ಪತ್ರಕರ್ತರ ಧರ್ಮ ಎಂದರು.
ಈ ಪತ್ರಕರ್ತ ಏನೋ ಈ ವೃತ್ತಿ ಏನಿದೆ, ಇದೇ ಈ ಉದ್ಯಮ ಮತ್ತು ವೃತ್ತಿ ಇದು ಕಾರ್ಪೊರೇಟೈಸ್ ಆಗೋಗಿದೆ. ಈಗ ಬಹುತೇಕ ಪತ್ರಕರ್ತ ಅಥವಾ ಜರ್ನಲಿಸ್ಟ್ಗಳು, ಜರ್ನಲಿಸಮ್ಮು ಏನಾಗಿದೆ ಅಂತಂದರೆ ಸ್ಟೆನೋಗ್ರಫಿಗೂ ಇದಕ್ಕೂ ಹೆಚ್ಚು ವ್ಯತ್ಯಾಸ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಈ 90-95% ಭಾಗ ಇವತ್ತು ನಾವು ಓದ್ತಿರೋ ಸುದ್ದಿ ಅಥವಾ ನೋಡ್ತಿರೋ ಪತ್ರಿಕೆ ಸ್ಟೆನೋಗ್ರಫಿಗಿಂತ ಭಿನ್ನವಾಗಿಲ್ಲ. ಸ್ಟೆನೋಗ್ರಫಿ ನಿಮ್ಗೆ ಗೊತ್ತಿದೆ, ಸ್ಟೆನೋಗ್ರಫಿ ಶೀಘ್ರ ಲಿಪಿ ಅಂತ. ಯಾರೋ ಹೇಳಿದ್ದನ್ನು ಬರ್ಕೊಳ್ಳೋದು, ಬರ್ಕೊಂಡು ಅದನ್ನು ಮತ್ತೆ ನಮ್ಮ ಕಂಪ್ಯೂಟರ್ ಪರದೆ ಮೇಲೆ ಅಥವಾ ಹಾಳೆ ಮೇಲೆ ಅದನ್ನು ವಾಂತಿ ಮಾಡ್ಕೊಳ್ಳೋದು ಅನ್ನೋ ಮಟ್ಟಕ್ಕೆ ಜರ್ನಲಿಸಮ್ ಕುಸಿದೋಗಿದೆ. ಅದು ಬಹಳ ಬಹಳ ಖೇದ ಸಂಗತಿ. ಅದೇ ರೀತಿ ಬಹಳ ಕಳವಳದ ಸಂಗತಿ ಅಂತಂದರೆ ಕರ್ನಾಟಕದಲ್ಲಿ 2 ವಿಶ್ವವಿದ್ಯಾಲಯಗಳಲ್ಲಿ ಪತ್ರಿಕೋದ್ಯಮಕ್ಕೆ ವಿದ್ಯಾರ್ಥಿಗಳಿಲ್ಲ, ಈ ವರ್ಷ ದಾಖಲೆ ಆಗಿಲ್ಲ. 5 ಜನ 3 ಜನ ಅಪ್ಲಿಕೇಶನ್ ಹಾಕಿದ್ರು. ನಾವು ಅವ್ರಿಗೋಸ್ಕರ ಹೆಂಗೆ ಒಂದು ಡಿಪಾರ್ಟ್ಮೆಂಟ್ ನಡೆಸಬೇಕು ಅಂತ ಅನ್ನೋದು ಮೈಸೂರಿನ ಮಾನಸ ಗಂಗೋತ್ರಿಯ ಪತ್ರಿಕೋದ್ಯಮ ಮುಖ್ಯಸ್ಥರ ಸಂಕಟ, ವೇದನೆ. ಇದು ನಿಜವಾಗ್ಲೂ ಕಳವಳದ ಸಂಗತಿ.
ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ರೋನ್ಸ್ ಬಂಟ್ವಾಳ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಜೀವನ ಎಂಬ ಪ್ರಯಾಣದಲ್ಲಿ ಯಾವುದೂ ವ್ಯರ್ಥವಾಗುವುದಿಲ್ಲ. ಒಳ್ಳೆಯ ಮತ್ತು ಕೆಟ್ಟ ಅನುಭವಗಳು ನಿಮ್ಮ ಮನಸ್ಸು ಮತ್ತು ಹೃದಯವನ್ನು ಮುಂದುವರೆದಕ್ಕೆ ರೂಪಿಸುತ್ತವೆ ಎಂಬುದನ್ನು ಅವರು ತಿಳಿಸಿಕೊಟ್ಟ ಪರಿಣಾಮವೇ ಈ ಕನ್ನಡಿಗ ಪತ್ರಕರ್ತರ ಸಂಘ ಮತ್ತು ಈ ನಮ್ಮ ಸನ್ಮಾನದ ವೇದಿಕೆಯಾಗಿದೆ. ಈಗಿನ ಕಾಲದಲ್ಲಿ ಸಮಾಜದ ಎದುರು ಕೆಟ್ಟವರಾಗಲು ಯಾವುದೇ ಕೆಟ್ಟ ಅಥವಾ ಕಟು ಸತ್ಯ ಹೇಳಿದರೆ ಸಾಕು ಅಂತ ಸತ್ಯವಾದಿ ಕೆ.ಟಿ. ವೇಣುಗೋಪಾಲ್ ಅವರಾಗಿದ್ದರು.
ನಾನು ಯಾವತ್ತೂ ಅವರ ಗರಡಿಯಲ್ಲಿ ಸುಮಾರು ಒಂದು 20 ವರ್ಷ ನಾನು ಕೆಲಸ ಮಾಡಿದವ. ಎಲ್ಲರೂ ಅವರನ್ನು ಬಂಡಾಯ ಪತ್ರಕರ್ತರಂತ ಹೇಳ್ತಿದ್ರು. ಆವಾಗಲೂ ದಿನಾ ಬೆಳಗ್ಗೆ ಅವರು ನನಗೆ 6:30ರಿಂದ 7 ಗಂಟೆ ಒಳಗೆ ಒಂದು ಕರೆ ಮಾಡಿ ಕೇಳುವುದುಂಟು, ನೀವು ಇವತ್ತು ಯಾವ ಯಾವ ವರದಿಗಳನ್ನು ಮಾಡ್ತೀರಿ, ಆ ವರದಿಗಳು ಯಾವ ರೀತಿಯಲ್ಲಿರಬೇಕು ಅಂತ ಎಚ್ಚರಿಸ್ತಾ ಎಚ್ಚರಿಸ್ತಾ ಇದ್ದು ನನ್ನನ್ನು ಒಂದು ಆಕಾರ ಕೊಟ್ಟು ಪತ್ರಕರ್ತರನ್ನಾಗಿ ಮಾಡಿಸಿದ್ದೆ ಅವರು.
ಇದೇ ಸಂದರ್ಭದಲ್ಲಿ ಕಲ್ಯಾಣ್ ಪರಿಸರದ ಹೆಸರಾಂತ NGO ಸಮಾಜ ಸೇವಾ ಕಾರ್ಯಕರ್ತೆ ಟ್ರಾನ್ಸ್ಜೆಂಡರ್ ಶ್ರೀದೇವಿ ಲೋಂಡೆ ಅವರಿಗೆ ವಿಶೇಷ ಸನ್ಮಾನವನ್ನಿತ್ತು ಗೌರವಿಸಲಾಯಿತು.
ವಿಶ್ವನಾಥ್ ಪೂಜಾರಿ ನಿಡ್ಡೋಡಿಯವರಿಗೆ ವಂದನೆಗಳು. ಈಗ ಶ್ರೀದೇವಿ ಲೋಂದೆ ಇವರಿಗೆ ಕನ್ನಡಿಗ ಪತ್ರಕರ್ತರ ಸಂಘದ ವತಿಯಿಂದ ವಿಶೇಷ ಸನ್ಮಾನ. ಸನ್ಮಾನಿತರಿಗೆ ಅಭಿನಂದನೆಗಳು.
ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕಿ ಭಾಗೀರಥಿ ಜಿ ಮುರುಳ್ಯ ಮುಖ್ಯ ಅತಿಥಿಯಾಗಿ ಮಾತನಾಡಿದರು.
ಈ ಕಾರ್ಯಕ್ರಮನೂ ಬರಬೇಕು, ನಮ್ಮವರು ಕನ್ನಡಿಗರು ಇಲ್ಲಿ ಇಷ್ಟು ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಿರುವಾಗ ಅದರಲ್ಲೊಂದು ಭಾಗವಹಿಸಬೇಕು ಎನ್ನುವ ನಿಟ್ಟಿನಲ್ಲಿ ಬಂದಿದ್ದೇನೆ. ಬಹಳಷ್ಟು ವಿಚಾರವನ್ನು ತಿಳ್ಕೊಂಡು ಇವತ್ತು ಸನ್ಮಾನ ಪಡ್ಕೊಂಡವರು ಕೂಡ ಇವತ್ತು ಕೆ.ಟಿ. ವೇಣುಗೋಪಾಲ್ ಅವರ ಒಂದು ಪದ್ಮಶ್ರೀ ಪ್ರಶಸ್ತಿಯನ್ನು ಅವರು ಏನು ನೀಡಿದಾರ, ಅದನ್ನು ಹಂಚುವಾಗ ಏನು ಯಾವ ಜನರನ್ನು ನಾವು ಆಯ್ಕೆ ಮಾಡ್ತೇವೆ ಅನ್ನೋದರ ಬಗ್ಗೆ ಕೂಡ ಬಹಳಷ್ಟು ಯೋಚನೆ ಮಾಡಿಕೊಂಡು ಯೋಜನೆ ಮಾಡಿಕೊಂಡು ಆಯ್ಕೆ ಮಾಡಿದ್ದಾರೆ. ಇವತ್ತು ಪತ್ರಕರ್ತರ ಸಂಘ ಬಹಳಷ್ಟು ಕೆಲಸ ಮಾಡ್ತಾಯಿದೆ. ಇವತ್ತೊಬ್ಬ ವ್ಯಕ್ತಿಯನ್ನು ಎಷ್ಟು ಕೀಳು ಮಟ್ಟಕ್ಕೂ ತಕೊಂಡು ಹೋಗಲಿಕ್ಕೆ ಸಾಧ್ಯತೆ ಇದೆ, ಅಷ್ಟೇ ಎತ್ತರಕ್ಕೂ ತಕೊಂಡು ಹೋಗುವ ಸಾಮರ್ಥ್ಯ ಇರುವಂಥದ್ದು ಪತ್ರಕರ್ತರಿಗೆ. ಇವತ್ತು ನಾವು ನೋಡ್ತಿರುವ ಹಾಗೆ ನಾವು ಎಲ್ಲ ವಿಚಾರಗಳಲ್ಲಿ ಪತ್ರಕರ್ತರು ಎಲ್ಲಿ ಹೋದರೂ ಕೂಡ ಅವರಿಗೆ ಆಡಂಬರಗಳಿಲ್ಲ, ಏನು ಗೊತ್ತು ಗೌಸ್ತು ಅದೇನಿಲ್ಲ, ಅವರು ಅವರಷ್ಟಕ್ಕೆ ಬಂದಿರ್ತಾರೆ. ಏನು ವೇಷಭೂಷಣ ಎಲ್ಲ ವಿಶೇಷವಾದ ವೇಷಭೂಷಣವನ್ನು ಮಾಡಿಕೊಂಡು ಬರಲ್ಲ. ನಾವು ನೋಡ್ತಿದ್ದೇವೆ, ಅವ್ರಿಗೇನಿದ್ರು ಒಂದು ಪುಸ್ತಕ, ಪೆನ್ನು, ಲೆಖನಿ, ಅದನ್ನು ಬರೆಯುವುದೊಂದೇ ಕೆಲಸ ಇರ್ತದೆ. ಮಹಾಭಾರತ ಕಥೆ ನೆನಪಾಗ್ತದೆ. ಮಹಾಭಾರತ ಕಥೆಯನ್ನು ವೇದವ್ಯಾಸರು ರಚನೆ ಮಾಡುವಾಗ ಯಾರು ಬರೀಬೇಕು ಅಂತ ಯೋಚನೆ ಮಾಡುವಾಗ ಯಾರು ಸಿಗಲಿಲ್ಲ. ಗಣಪತಿ ಸಿಕ್ಕಿದ್ರಂತೆ. ಗಣಪತಿ ಹೇಳಿದ್ರಂತೆ, ನೀನು ನಿಲ್ಲಿಸದೆ ನಾನು ಹೇಳಿಕೊಂಡು ಹೋದರೆ ನಾನು ಬರೀತೇನೆ. ಅಂದರೆ ನನ್ನ ನಿಲ್ಲಿಸುವ ಅಭ್ಯಾಸ ಇಲ್ಲ. ಎಲ್ಲಾದ್ರೂ ಅರ್ಧ ನಿಲ್ಲಿಸಿದರೆ ನಿನ್ನ ಕತೆ ಮುಗೀತದೆ ಅಂತೇಳಿ ಅದಕ್ಕೆ ಬರೆದುಕೊಂಡೇ ಹೋಗ್ತೇನೆ, ಹೇಳ್ಕೊಂಡೇ ಹೋದರೆ ಅಂತೆ. ಆ ಕೆಲಸವನ್ನು ಈಗ ಯಾರು ಮಾಡ್ತಿದ್ದಾರೆ ಅಂದ್ರೆ ಈಗ ಪತ್ರಕರ್ತರು ಮಾಡ್ತಿದ್ದಾರೆ. ಯಾರು ಏನು ಮಾತಾಡಿದ್ರು ಅದನ್ನು ಅಚ್ಚು ತಪ್ಪದೆ ಒಂದು ಶಬ್ದಗಳು ಆಚೆ ಈಚೆ ಆಗದ ರೀತಿಯಲ್ಲಿ ಬರ್ಸ್ಕೊಂಡು ಮತ್ತೊಬ್ಬನಿಗೆ ಅದನ್ನು ಟ್ರಾನ್ಸ್ಲೇಷನ್ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಅದು ಪತ್ರಕ. ಅದಕ್ಕೆ ನಿಮಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ಇವತ್ತು ಒಬ್ಬ ಸಮಸ್ಯೆಯಲ್ಲಿದ್ದವನ ಸಮಸ್ಯೆಯನ್ನು ಕೂಡ ಹುಡುಕಿ ಹುಡುಕಿ ಬರೆಯುವಂಥವರು ಪತ್ರಕರ್ತರು. ಒಬ್ಬ ಶ್ರೀಮಂತನಾಗಿದ್ದರೂ ಕೂಡ ಅವನಲ್ಲಿ ಒಳ್ಳೆಯ ಗುಣಗಳಿದ್ದರೆ ಅದನ್ನು ಕೂಡ ಹುಡುಕಿ ಹುಡುಕಿ ಬರೆಯುವಂಥ ಕೆಲಸ ಪತ್ರಕರ್ತರಾಗಿದೆ.
ಕನ್ನಡಿಗ ಪತ್ರಕರ್ತರ ಸಂಘ ಮಹಾರಾಷ್ಟ್ರ ಇದರ 2025-28ನೇ ಸಾಲಿನ ಅಧ್ಯಕ್ಷೆ ಡಾಕ್ಟರ್ GP ಕುಸುಮ, ಉಪಾಧ್ಯಕ್ಷರಾದ ವಿಶ್ವನಾಥ ಪೂಜಾರಿ ನಿಡ್ಡೋಡಿ, ಗೌರವ ಪ್ರಧಾನ ಕಾರ್ಯದರ್ಶಿ ಸವಿತಾ ಸುರೇಶ್ ಶೆಟ್ಟಿ, ಗೌರವ ಕೋಶಾಧಿಕಾರಿ ಸುರೇಶ್ ಕೆ ಮೂಲ್ಯ, ಜೊತೆ ಕಾರ್ಯದರ್ಶಿ ಶ್ಯಾಮ್ ಎಂ ಹಂದೆ, ಜೊತೆ ಕೋಶಾಧಿಕಾರಿ ಡಾಕ್ಟರ್ ದುಗ್ಗಪ್ಪ ವೈ ಕೋಟೆವಾರ್ ಪದಾಧಿಕಾರಿಗಳಿಗೆ ಆಯೇಷಾ ಖಾನಂ ಪುಷ್ಪಗುಚ್ಛಗಳನ್ನಿತ್ತು ಅಧಿಕಾರ ವಹಿಸಿಕೊಟ್ಟರು. ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಹಿರಿಯ ಸಾಹಿತಿ ಮತ್ತು ಪ್ರಶಸ್ತಿ ಸಮಿತಿ ಕಾರ್ಯಾಧ್ಯಕ್ಷೆ ಡಾಕ್ಟರ್ ಸುನೀತಾ ಎಂ ಶೆಟ್ಟಿ, ಸಾಮಾಜಿಕ ಕಾರ್ಯಕರ್ತ ಜಾನ್ಸ್ ವಿಲ್ಸನ್ ಲೋಬೋ, ಕನ್ನಡ ಸಂಘ ಸಾಂತಾಕ್ರೂಸ್ ಅಧ್ಯಕ್ಷೆ ಸುಜಾತ ಆರ್ ಶೆಟ್ಟಿ, ಸುರೇಶ್ ಸಾಲಿಯಾನ್, ಕಾರ್ಯಕಾರಿ ಸಮಿತಿ ಸದಸ್ಯರುಗಳಾದ ರಂಗಾಯಶ್ ಪೂಜಾರಿ, ಡಾಕ್ಟರ್ GP Kusuma, Anita P Poojary Takode, Karunakar V Shetty, Gopal Poojary Trasi, Shyamayya Mahande, ಸಲಹಾ ಸಮಿತಿಯ ಸದಸ್ಯರಾದ ಸುರೇಂದ್ರ ಪೂಜಾರಿ, ವಿಶೇಷ ಆಮಂತ್ರಿತ ಸದಸ್ಯರಾದ ಡಾಕ್ಟರ್ ಶಿವರಾಮ್ ಕೆ ಭಂಡಾರಿ, ನ್ಯಾಯವಾದಿ ಅಮಿತಾ ಎಸ್ ಭಾಗವತ್, ಮುಂಡ್ಕೂರು ಸುರೇಂದ್ರ ಸಾಲಿಯಾನ್, ಸ್ಥಾಪಕ ಉಪಾಧ್ಯಕ್ಷರಾದ ಸದಾನಂದ ಡಿ ನಾಯ್ಕ್, ಸುಧಾಕರ ಉಚ್ಚಿಲ, ಚಂದ್ರಾವತಿ ದೇವಡಿಗ ಉಪಸ್ಥಿತರಿದ್ದರು. ವಿದ್ಯಾ ಎಂ ಭಂಡಾರಿ ಪ್ರಾರ್ಥನೆಯನ್ನಾಡಿದರು. ಉಪಾಧ್ಯಕ್ಷ ಡಾಕ್ಟರ್ ಶಿವ ಮೂಡಿಗೆರೆ ಪ್ರಸ್ತಾವನೆಗೈದು ಸ್ವಾಗತಿಸಿದರು. ಜೊತೆ ಕಾರ್ಯದರ್ಶಿ ಸವಿತಾ ಎ ಶೆಟ್ಟಿ, ಜೊತೆ ಕೋಶಾಧಿಕಾರಿ ಡಾಕ್ಟರ್ ದುರ್ಗಪ್ಪ ವೈ ಕೋಟೇವರ್, ಜಯರಾಮ್ ಜಿ ನಾಯ್ಕ್ ಅತಿಥಿಗಳನ್ನು ಹಾಗೂ ಗೌರವ ಪ್ರಧಾನ ಕಾರ್ಯದರ್ಶಿ ದಯಾನಂದ್ ಸನ್ಮಾನಿತರನ್ನು ಪರಿಚಯಿಸಿದರು. ಡಾಕ್ಟರ್ GP ಕುಸುಮಾ ಕಾರ್ಯಕ್ರಮ ನಿರೂಪಿಸಿದರು.